ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ROOPA PRABHAKAR ಚಾನೆಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ, ಸುಸ್ವಾಗತ. ಎಲ್
ಇವತ್ತು ನಾವು ಮೈಸೂರಿಗೆ ಬಂದಿದೀವಿ.
ಮೈಸೂರಿಗೆ ಬಂದಿದೀವಿ.
ಬೆಂಗಳೂರಲ್ಲಿ ಮೈಸೂರಿನ ತಿಂಡಿ ಮಾಡಕ್ ಬಂದಿದೀವಿ.
ಸೊ ಅರ್ಥ ಆಗಿರ್ಬೇಕು ಒಂದ್ ಹಂತದಲ್ಲಿ. ಸೊ ಇದು ಮೈಸೂರ್ ತಿಂಡೀಸ್ ಅಂತ ದೊಡ್ಡಕಲ್ಲಸಂದ್ರ ಎಂ ಕೆ ಎಸ್ ಲೇಔಟ್ ಅಲ್ಲಿ ಇರುವಂತ ಮೈಸೂರ್ ತಿಂಡೀಸ್ಗೆ ಬಂದಿದೀವಿ ನೋಡಿ. ಸೊ ಈ ಮೈಸೂರು ತಿಂಡೀಸ್ ಅಲ್ಲಿ ಬರೀ ಮೈಸೂರು ತಿಂಡೀಸ್ ಇರುತ್ತಾ ಅಥವಾ ಮೈಸೂರು ಸ್ಪೆಷಲ್ ತಿಂಡೀಸ್ ಇರುತ್ತಾ, ಸೊ ಬರೀ ಬೆಂಗಳೂರು ತಿಂಡೀಸ್ ಇರುತ್ತಾ ಅಥವಾ ಮಿಕ್ಸ್ ಇರುತ್ತಾ, ಏನು ಗೊತ್ತಿಲ್ಲ ನನಗೆ. ಒಳಗ್ ಹೋಗೋಣ, ಏನೇನು ಅಂತ ನೋಡೋಣ, ರುಚಿ ಹೇಗಿದೆ, ಬೆಲೆ ಹೇಗಿದೆ, ಎಲ್ಲಾನು ನಿಮ್ಗೆ ಆಸ್ ಯೂಶುವಲ್ ಗೊತ್ತು. ನಾನು ವಿಡಿಯೋನಲ್ಲಿ ಸಿಗ್ತಾ ಹೋಗುತ್ತೆ ಇನ್ಫಾರ್ಮೇಶನ್. ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ಕಂಪ್ಲೀಟ್ ಇನ್ಫಾರ್ಮೇಶನ್ ಸಿಗುತ್ತೆ ಅಲ್ವಾ? ಓಕೆ, ಸೊ ಎನಿವೇಸ್, ನಾವು ಒಳಗ್ ಹೋಗೋಷ್ಟ್ರೊಳಗೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ
ಸಬ್ಸ್ಕ್ರೈಬ್ ಮಾಡೋದ್ ಮರಿಬೇಡಿ.
Okay, let's enter Mysuru Tindis. ಬನ್ನಿ. ನಮಸ್ತೆ.
ನಮಸ್ತೆ
ಮೈಸೂರು ತಿಂಡಿ ಸ್ಟಾರ್ಟ್ ಆಗಿ ಎಷ್ಟು ವರ್ಷ ಆಯ್ತು ಅಥವಾ ತಿಂಗಳಾಯ್ತು, ಹೆಂಗೆ ಮೇಡಮ್?
ಮೇಡಮ್. ನಮ್ದು ಮೈಸೂರು ತಿಂಡಿ ಅಂತ ಸ್ಟಾರ್ಟ್ ಆಗಿ ಇವಾಗ ಟೂ ಇಯರ್ ಕಂಪ್ಲೀಟ್ ಆಗಿ ತ್ರೀ ಇಯರ್ ನಡೀತಾ ಇದೆ.
ಮೂರನೇ ವರ್ಷ ಇದು.
ಹೌದು
ಹಾ, ಏನ್ ಟೈಮಿಂಗ್ಸ್ ಮೇಡಮ್ ಇಲ್ಲಿದು?
ಮೇಡಮ್, ಮಾರ್ನಿಂಗ್ ಸೆವೆನ್ ಓ ಕ್ಲಾಕ್ ಇಂದ ಮಧ್ಯಾಹ್ನ ಟ್ವೆಲ್ ಓ ಕ್ಲಾಕ್ ವರೆಗೂ ಇರುತ್ತೆ.
ಹ್ಮ್
ಈವ್ನಿಂಗ್ ಫೋರ್ ಇಂದ ಮತ್ತೆ ನೈಟ್ ಒಂಬತ್ತರವರೆಗೂ ಇರುತ್ತೆ.
ಓಕೆ, ಸೊ ಮಧ್ಯಾಹ್ನ ಕ್ಲೋಸ್, ಲಂಚ್ ಏನು ಇರಲ್ಲ.
ಓಪನ್ ಲಂಚ್ ಇರಲ್ಲ ಮೇಡಮ್, ಓನ್ಲಿ ತಿಂಡೀಸ್ ಮಾತ್ರ.
ಅದಕ್ಕೆ ಬರೀ ತಿಂಡೀಸಾ?
ತಿಂಡೀಸ್
ಹೌದು, ಯಾಕೆ ಮೈಸೂರು ತಿಂಡೀಸ್?
ಮೇಡಮ್. ನಮ್ದು ಸೌತ್ ಇಂಡಿಯನ್ ಫುಡ್ ಸ್ಟಾರ್ಟ್ ಆಗಿರೋದು ಮೈಸೂರಿಂದ.
ಹಾ
ನಾವು ಅದೇ ತರ ಶೈಲಿಲಿ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಆ ಕಾನ್ಸೆಪ್ಟ್ ಅಲ್ಲಿ ಮೈಸೂರು ತಿಂಡೀಸ್ ಅಂತ ಬೈ ಸೌತ್ ಇಂಡಿಯನ್.
ಹಾ ಸೊ ಬರೀ ಸೌತ್ ಇಂಡಿಯನ್ ಇಲ್ಲಿ ಸಿಗೋದು. ಹಾ, ವೆರಿ ನೈಸ್. ತಮ್ಮ ಹೆಸರು ಗೊತ್ತಾಗ್ಲಿಲ್ಲ?
ಅಶ್ವಿನಿ ಅಂತ ಮೇಡಮ್.
ಅಶ್ವಿನಿ. ರಜಾ ಯಾವತ್ತಾದ್ರೂ ಇದೆಯಾ ಅಶ್ವಿನಿ ಅವರೇ?
ಇಲ್ಲ ಮೇಡಮ್, ನಮ್ದು ಯಾವಾಗ್ಲೂ ಓಪನ್ ಇರುತ್ತೆ, ಯಾವಾಗ್ಲೂ ಓಪನ್.
ಯಾವಾಗ್ಲೂ ಓಪನ್ ಇರುತ್ತೆ. ಓಕೆ, ಏನು ತುಂಬಾ ಫಾಸ್ಟ್ ಮೂವಿಂಗ್ ಇಲ್ಲಿ?
ನಮ್ದು ಇಡ್ಲಿ ದೋಸೆ, ನಮ್ ಕಾನ್ಸೆಪ್ಟ್ ಇಡ್ಲಿ ದೋಸೆನೆ.
ಹ್ಮ್
ಸ್ಪೆಷಲ್ ಐಟಮು ಇಡ್ಲಿ ದೋಸೆನೆ ನಾವು ಮಾಡೋದು.
ಹ್ಮ್ ಅದ್ರಲ್ಲಿ ಯಾವ ದೋಸೆ ಫಾಸ್ಟ್ ಮೂವಿಂಗ್?
ನಮ್ದು ಸಾಗು ಮಸಾಲ ಸಿಗುತ್ತೆ, ವೆಜಿಟೇಬಲ್ ದೋಸೆ ಸಿಗುತ್ತೆ, ಪುಡಿ ಮಸಾಲೆ ದೋಸೆ ಸಿಗುತ್ತೆ, ರೆಗ್ಯುಲರ್ ಮಸಾಲೆ ದೋಸೆ, ಎಲ್ಲ ದೋಸೆನೂ.
ಹ್ಮ್ ಹ್ಮ್ ಸೊ ಎಲ್ಲಾ ದೋಸೆಗಳು ಚೆನ್ನಾಗಿ ಓಡುತ್ತೆ. Okay, all the best, thank you.
Thank you.
ನಮ್ಮದು ಇವತ್ತಿನ ಟೋಟಲ್ ಬಿಲ್ಲು ಇನ್ನೂರ ಎಪ್ಪತ್ತು, ಎರಡು combo plus one plate idli. Okay, Mysuru Tindis ಇವ್ರು ಹೇಳಿದ ಹಾಗೆ ಇದೇನಂದ್ರೆ ಸೌತ್ ಇಂಡಿಯನ್ ತಿಂಡಿಗಳು ಮಾತ್ರ ಇಲ್ಲಿ ಸಿಗೋದು ಅಂತ. ಸೊ ಇಡ್ಲಿ ಒಂದಕ್ಕೆ ಇಪ್ಪತ್ತು ರೂಪಾಯಿ, ಎರಡಕ್ಕೆ ಮೂವತ್ತು ರೂಪಾಯಿ. ರವೆ ಇಡ್ಲಿ ಸಿಗತ್ತೆ ನಲವತ್ತೈದು, ಪುಡಿ ಇಡ್ಲಿ ಐವತ್ತು, ಬಟನ್ ಇಡ್ಲಿ ಸಾಂಬಾರ್ ಅರವತ್ತು.
ಬಟನ್ ಇಡ್ಲಿ ಸಾಂಬಾರ್.
ಮತ್ತೆ ಒಂದಷ್ಟು ದೋಸೆಗಳಿದೆ ನೋಡಿ ಅಲ್ಲಿ. ಪ್ಲೇನ್ ದೋಸೆ, ಮಸಾಲೆ ದೋಸೆ, ಪ್ಲೇನ್ ಪುಡಿ ದೋಸೆ, ಪುಡಿ ಮಸಾಲೆ ದೋಸೆ, ಈರುಳ್ಳಿ ದೋಸೆ, ವೆಜಿಟೇಬಲ್ ದೋಸೆ, ಸಾಗು ಮಸಾಲೆ, ಸಾಕಷ್ಟು ದೋಸೆಗಳಿದೆ. ಮತ್ತೆ ವಡೆ, ರೈಸ್ ಬಾತ್ ಕೂಡ ಇದೆ. ರೈಸ್ ಬಾತ್ ನಲವತ್ತೈದು, but seven A M to twelve P M only. ಅದೇನಂದ್ರೆ ಖಾರ ಬಾತು, ಕೇಸರಿ ಬಾತು, ರೈಸ್ ಬಾತು, ಅದು ಮಾತ್ರ ಏಳು ಗಂಟೆಯಿಂದ ಹನ್ನೆರಡು ಗಂಟೆ ಮಾತ್ರ. ಸ್ವೀಟ್ ಆಫ್ the day, ಬಹುಶಃ ದಿನಾನು ಸ್ವೀಟ್ ಮಾತ್ರ ಬದಲಾಗತ್ತೆ ಅನ್ಸುತ್ತೆ. ನಲ್ವತ್ತು ರೂಪಾಯಿ ಅಂತಿದೆ, ಮೂವತ್ತಿರೋದನ್ನ ನಲ್ವತ್ ಮಾಡಿದ್ದಾರೆ. ಕಾಫಿ, ಟೀ, ಕಷಾಯ, ಬಾದಾಮಿ ಹಾಲು ಎಲ್ಲ ಇದೆ. ಜೊತೆನಲ್ಲಿ ನಿಮಗೆ ಮೋಸ್ಟ್ಲಿ ಸಮ್ಮರ್ಗೆ ಅಂತ ಇದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಅನ್ಸುತ್ತೆ.
Blueberry cold coffee, choco orange cold coffee. ಹಾ, ಸೌಂಡ್ಸ್ ವೆರಿ ಡಿಫ್ರೆಂಟ್. ಗೊತ್ತಿಲ್ಲ, ನೋಡೋಣ ತಗೊಳ್ತೀವಾ ಇಲ್ವಾ ಅನ್ನೋದು ಕೊನೆಯಲ್ಲಿ ಗೊತ್ತಾಗತ್ತೆ ನಿಮ್ಗೆ.
African chocolate cold coffee.
Hmm cold coffee ಅಂದ ತಕ್ಷಣ ಇವನಿಗೆ ಕಣ್ಣು ಹಿಂಗಾಗ್ಬಿಟ್ಟಿದೆ ಅಲ್ವೇನಾ? ಎನಿವೇಸ್, ನಾವು ಆದ್ರೆ ಏನ್ ಮಾಡಿದೀವಿ ಅಂದ್ರೆ ಇವ್ರಲ್ಲಿ ಬೆಸ್ಟ್ ಏನಂದ್ರೆ ಮೂರ್ ತರದ ಕಾಂಬೋ ಇದೆ. ಒಂದ್ ಬಂದು ದೋಸೆ ಕಾಂಬೋ ನೋಡಿ, ಅದ್ರಲ್ಲಿ ಮಿನಿ ಮಸಾಲೆ ದೋಸೆ, ಮಿನಿ ಆನಿಯನ್, ಸಾಕು ಮಸಾಲೆ ಅಥವಾ ವೆಜಿಟೇಬಲ್ ಯಾವ್ದಾದ್ರು ಒಂದ್ ಆಪ್ಟ್ ಮಾಡ್ಬೇಕು. ಕಾಫಿ ಅಥವಾ ಟೀ ನೂರ ಇಪ್ಪತ್ತು ರೂಪಾಯಿ. ಇಡ್ಲಿ ದೋಸೆ ಕಾಂಬೋ ಇದೆ, ಅದ್ರಲ್ಲಿ ಮಿನಿ ಮಸಾಲೆ, ರವೆ ಇಡ್ಲಿ ಅಥವಾ ಪುಡಿ ಇಡ್ಲಿ, ವಡೆ, ಕಾಫಿ ಅಥವಾ ಟೀ. ಅಯ್ಯೋ, ನಾನು ಇದು ತಗೋಬೇಕಿತ್ತು. ಆ ಅಯ್ಯೋ, ನಾನು ಮಧ್ಯದ ನೋಡ್ಲೇ ಇಲ್ಲ. ನಾನು ಫಸ್ಟ್ ಒನ್ ಹೇಳ್ಬಿಟ್ಟಿದ್ದೀನಿ. ಫಸ್ಟ್ ಒನ್ ಮಿನಿ ಮಸಾಲೆ ದೋಸೆ, ಇಡ್ಲಿ, ವಡೆ, ಖಾರ ಬಾತು. ಅಯ್ಯೋ, ಖಾರ ಬಾತ್ ಅಥವಾ ಕೇಸರಿ ಬಾತು. ಎನಿವೆ ಹೇಳ್ಬಿಟ್ಟಾಯ್ತು. ಸೊ ಖಾರ ಬಾತ್ ಹೇಳಿದ್ದೀನಿ ನಾನು. ಕಾಫಿ ಅಥವಾ ಟೀ ಎಲ್ಲಾನು ನೂರ ಇಪ್ಪತ್ತು ರೂಪಾಯಿ. ಮೂರ್ ತರ ಕಾಂಬೋ ಸಿಗತ್ತೆ, ನೂರ ಇಪ್ಪತ್ತು ರೂಪಾಯಿ. ಓಕೆ,
ಅದು ಸೆವೆನ್ ಇಂದ ಟ್ವೆಲ್ ತನಕ.
ಸೆವೆನ್ ಇಂದ ಟ್ವೆಲ್. ಒಂದ್ ನಿಮಿಷ ಚೇಂಜ್ ಮಾಡ್ಬಿಡುವುದಾ ಕೇಳ್ತೀನಿ ನಾನು ಅದನ್ನ.
ಏನ್ ಡಿಫ್ರೆನ್ಸ್ ಇದೆ?
ಒಂದ್ ಸೆಕೆಂಡ್. ಅದಕ್ಕೆ ಮೇಡಮ್ ಚೇಂಜ್ ಮಾಡ್ಬೋದಾ ನನ್ನ ಕಾಂಬೋ? ನಾನು ಇದು ತಗೊಳ್ತೀನಿ. ಎನಿವೇ ಮಸಾಲೆ ದೋಸೆ ಇದ್ದೇ ಇರುತ್ತಲ್ವಾ?
ಪುಡಿ ಮಸ ಪುಡಿ ಬೇಕಾ? ಪುಡಿ ಇಡ್ಲಿ ಬೇಕಾ?
ರವೆ ಇಡ್ಲಿ ಹೇಳ್ತೀನಿ ರೀ. ನಾನೀಗ ಕಾಂಬೋ ಚೇಂಜ್ ಮಾಡ್ಬಿಟ್ಟೆ. ನಾನು ಫಸ್ಟ್ ಆಕ್ಚುಲಿ ಸ್ಪೆಷಲ್ ಕಾಂಬೋ ಹೇಳಿದ್ದೆ, ಅದು ಬರೀ ಏಳು ಗಂಟೆಯಿಂದ ಹನ್ನೆರಡು ಗಂಟೆ. ಯಾಕಂದ್ರೆ ಖಾರ ಬಾತು ಕೇಸರಿ ಬಾತು ಸಿಗೋದು ಬರೀ ಆ ಟೈಮಲ್ಲಿ. ಬಟ್ ನಾನೀಗ ಇಡ್ಲಿ ದೋಸೆ ಕಾಂಬೋ ಹೇಳಿದೀನಿ.
Mumma,
ಎಲ್ಲ ಬೆಲೆ ಏನೂ ವ್ಯತ್ಯಾಸ ಆಗಲ್ಲ, ನೂರ ಇಪ್ಪತ್ತು. ಹೇಳು Chen.
you could have tasted pudi idli, no? It would be something different than rava idli.
ಇಲ್ಲ, ನಂಗೆ ರವೆ ಇಡ್ಲಿ ಬೇಕು, ನಂಗೆ ರವೆ ಇಡ್ಲಿ ಇಷ್ಟ. ನಿಂಗ್ ಬೇಕಿತ್ತ ಪುಡಿ ಇಡ್ಲಿ?
Hmm.
ನಂಗೆ ಗೊತ್ತು. ಬಟ್ ಎನಿವೆ ರವೆ ಇಡ್ಲಿ ಹೇಳಿದೀನಿ ನಾನು. ಇದು ಬಂದು ದೊಡ್ಡಕಲ್ಲಸಂದ್ರ ಎಂ ಕೆ ಎಸ್ ಲೇಔಟ್ ಅಲ್ಲಿ ಬರುತ್ತೆ. ಗೂಗಲ್ ಮ್ಯಾಪ್ ಅಲ್ಲಿ ಮೈಸೂರು ತಿಂಡಿ ದೊಡ್ಡಕಲ್ಲಸಂದ್ರ ಅಂತ ಹಾಕೊಂಡ್ರೆ ಡೈರೆಕ್ಟ್ ಆಗಿ ಇಲ್ಲಿಗೆ ಬರ್ಬೋದು. ಪಾರ್ಕಿಂಗ್ ಏನೋ ಸಮಸ್ಯೆ ಇಲ್ಲ, ಸಾಕಷ್ಟು ದೊಡ್ಡ ರೋಡ್ ಇದೆ, ಪಾರ್ಕಿಂಗು ಸ್ವಲ್ಪ ಅವೈಲೇಬಲ್ ಇದೆ. So four wheeler two wheeler ಎರಡರಲ್ಲೂ ಬರಬಹುದು ನೀವು. ಓಕೆ, ಇವಾಗ ಕಾಂಬೋ ಬರೋದಕ್ಕೆ ವೇಟಿಂಗ್. ಓಕೆ, ನನ್ನ ಇಡ್ಲಿ ದೋಸೆ ಕಾಂಬೋ ಬಂದಿದೆ. ಇದು ನೂರ ಇಪ್ಪತ್ತು ರೂಪಾಯಿ. ಆ ವಡೆ ಬೆಲೆ ನೋಡ್ಬೇಕು ಇನ್ನೊಂದ್ಸಲ ನಾನು ಎಷ್ಟಿತ್ತು ನೋಡಿದ್ರೆ ಮೂವತ್ತು ರೂಪಾಯಿ ಅನ್ಸುತ್ತಲ್ವಾ? ಸೊ ಇದು ರವೆ ಇಡ್ಲಿ ಬಂದು ನಲವತ್ತೈದು. ಇದು ಬಂದು ಮಿನಿ ಮಸಾಲೆ ದೋಸೆ ಆಯ್ತಾ. ಪ್ರಾಪರ್ ಮಸಾಲೆ ದೋಸೆ ನಿಮಗೆ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿಂದನೋ ಸ್ಟಾರ್ಟು. ಸೊ ಒಳ್ಳೆ ಡೀಲೇ ಅನ್ಸುತ್ತೆ, ಪರವಾಗಿಲ್ಲ. ಯಾಕಂದ್ರೆ ಕಾಫಿ ಮತ್ತೆ ಟೀನೂ ಸಿಗುತ್ತೆ. ಸೊ I think ಹೆಚ್ಚು ಕಡಿಮೆ ಮೇ ಬಿ ಒಂದು ಫೈವ್ ಟೆನ್ ರುಪೀಸ್ ನಿಮ್ಗೆ ಡಿಸ್ಕೌಂಟ್ ತರ ಸಿಗಬಹುದು. ಸ್ಟಿಲ್ ಇದಿಷ್ಟು ಒಟ್ಟಿಗೆ ಟ್ರೈ ಮಾಡೋ ಅವಕಾಶ ಸಿಗುತ್ತೆ. ಸೊ ಮಿನಿ ಮಸಾಲೆ ದೋಸೆ, ರವೆ ಇಡ್ಲಿ, ವಡೆ, ಚಟ್ನಿ, ಸಾಗು ಮತ್ತೆ ಸಾಂಬಾರ್ ಮೂರು ಕೊಟ್ಟಿದ್ದಾರೆ. ಫಸ್ಟ್ ನಾನು ರವೆ ಇಡ್ಲಿಯಿಂದ ಟ್ರೈ ಮಾಡ್ತೀನಿ. ತುಪ್ಪ ಹಾಕಿದ್ದಾರೆ ಇಲ್ಲಿ. ತುಪ್ಪ ಹಾಕಿ ಚೆನ್ನಾಗಿ ಕೊತ್ತಂಬರಿ ಸೊಪ್ಪು ಹಾಕಿದ್ದಾರೆ. ಫುಲ್ ಹಿಟ್ಟಿಗೆನೆ ಕೊತ್ತಂಬರಿ ಸೊಪ್ಪು ಹಾಕಿ ಇಟ್ಬಿಟ್ಟಿದ್ದಾರೆ. ಆ ಇವೊಂದು ದೋಸೆ ಕಾಂಬೋ, ರವೆ ಇಡ್ಲಿ ಚಟ್ನಿ.
ಹ್ಮ್ ಚಟ್ನಿ ಚೆನ್ನಾಗಿದೆ. ನಾನು ಎಕ್ಸ್ಟ್ರಾ ಕಪ್ಪು ಚಟ್ನಿ ಮತ್ತೆ ಸಾಂಬಾರ್ ಸಾಗು ತರಿಸ್ಕೊಂಡೆ. ಓಕೆ, ಈ ಒಂದು ದೋಸೆ ಕಾಂಬೋಲಿ ಒಂದು mini onion dosa, mini masala dosa, mini mini sagu dosa. ಸ್ವಲ್ಪ ಜಾಸ್ತಿ ಫ್ರೈ ಆಗ್ಬಿಟ್ಟಿದೆ ಅನ್ಸುತ್ತಲ್ಲಮ್ಮ, ಸ್ವಲ್ಪ ಜಾಸ್ತಿ ರೋಸ್ಟ್ ಆಗ್ಬಿಟ್ಟಿದೆ ಅನ್ಸುತ್ತೆ. ಅವ್ನಿಗೆ ಅಷ್ಟು ರೋಸ್ಟ್ ಇಷ್ಟ ಆಗಲ್ಲ. ಇನ್ಫ್ಯಾಕ್ಟ್ ನನಗೂ ಇಷ್ಟ ಆಗಲ್ಲ ಅಷ್ಟೊಂದು ರೋಸ್ಟ್ ಆಗ್ಬಿಟ್ರೆ. ಓಕೆ, ಇದು ಮಸಾಲೆ ದೋಸೆ.
ಇದು ಮಿನಿ ಮಸಾಲೆ ದೋಸೆ, ಇದು ಸಾಗು.
ಓ, ಇದು ಸಾಗು, ಡ್ರೈ ಸಾಗು. ನಾನು ನಾನ್ ಡ್ರೈ ಅನ್ಕೊಂಡಿರ್ಲಿಲ್ಲ.
ನನ್ ಗಟ್ಟ ಅನ್ಕೊಂಡಿದ್ದೆ.
ಹಾ, ಗುಡ್, ಡ್ರೈ ಸಾಗು. ಸ್ವಲ್ಪ ಇಲ್ಲಿ ನೊಣಗಳು ಜಾಸ್ತಿ ಬರ್ತಾ ಇದೆ.
ಪ್ರಾಬ್ಲಮ್.
ಹಾ, ಪ್ರಾಬ್ಲಮ್ ಇದೆ, ಯಾಕಂದ್ರೆ ಪಕ್ಕದಲ್ಲಿ ಖಾಲಿ ಸೈಟ್ ಇದೆ, ಬಹುಶಃ ಅದಕ್ಕಿರ್ಬೇಕು. ಬಟ್ ಅದ್ರ ಬಗ್ಗೆ ಇವ್ರು ಸ್ವಲ್ಪ ಡೆಫಿನೆಟ್ ಆಗಿ ಕೇರ್ ತಗೋಬೇಕು. ನಾನು ಅದನ್ನ ಸಜೆಸ್ಟ್ ಮಾಡ್ತೀನಿ ಕೂಡ, ಯಾಕಂದ್ರೆ ಹೈಜೀನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಫ್ಲೈಸ್ ಎಲ್ಲಾ ಇವ್ರಿಗೂ ಅದೊಂದು ಟಾಸ್ಕೇನೆ, ಫುಡ್ ಇಂಡಸ್ಟ್ರಿ ಅವ್ರಿಗೆ ನೊಣಗಳು ಅಂದ್ರೆ ಒಂದು ದೊಡ್ಡ ಟಾಸ್ಕೇನೆ. ಅದಕ್ಕೆ ಹೆಂಗ್ ಟ್ಯಾಕಲ್ ಮಾಡ್ಬೇಕು ಅಂತ ಅವ್ರು ಯೋಚನೆ ಮಾಡ್ಲೇಬೇಕಾಗತ್ತೆ. ಸೊ ಈಗ ರವೆ ಇಡ್ಲಿ ಚಟ್ನಿ ತಿಂದಿದ್ದೆ ನಾನು, ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದೆ ನಾನು ನಿಮ್ಗೆ. ಸಾಗು ಜೊತೆ ತಿಂತಾ ಇದೀನಿ. ಹ್ಮ್ ಬರೀ ಸಾಗು ತಿಂತಾ ಇದೀನಿ. ಇನ್ಫ್ಯಾಕ್ಟ್ ಏನ್ ಗೊತ್ತಾ, ತುಂಬಾ ಚಿಕ್ಕ ಚಿಕ್ಕ ಕಪಲ್ ಕೊಟ್ಬಿಟ್ಟಿದ್ದಾರೆ ಇವರು ಚಟ್ನಿ ಸಾಂಬಾರ್ ಸಾಗು ಎಲ್ಲ. ನೋಡಿ,
ಹಾ,
ಸಾಗು ತಣ್ಣಗಿದೆ, ತಣ್ಣಗಿದೆ ಸೆನ್ಸ್ ಬಿಸಿ ಇಲ್ಲ. ಚೆನ್ನಾಗಿದೆ ಸಾಗು ಟೇಸ್ಟು, ಬಟ್ ಬಿಸಿ ಇಲ್ಲ.
ಹ್ಮ್
ಹ್ಮ್ ಚೆನ್ನಾಗಿದೆ ದೋಸೆ.
ದೋಸೆ ಗುಡ್.
ವಡೆ ನೋಡೋಣ, ವಡೆ ನೋಡಕ್ಕಂತೂ ಚೆನ್ನಾಗಿ ಕಾಣಿಸ್ತದೆ. ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದಾರೆ. ಹಾ, ನೀಟಾಗಿ ಕ್ರಿಸ್ಪಿಯಾಗಿ ಫ್ಲಫಿ ಆಗು ಇದೆ, ತುಂಬಾ ಹೆವಿ ಹೆವಿ ಆಗಿ ಇಲ್ಲ. ಸಾಂಬಾರ್ ಜೊತೆ ತಿನ್ನೋಣ. ಬಟ್ ಕಪ್ ಸ್ವಲ್ಪ ದೊಡ್ಡದ್ ಮಾಡ್ಬೇಕಪ್ಪ ಇವರು. ಚಟ್ನಿ ಸಾಂಬಾರ್ ಸಾಗೋಗಿ ತುಂಬಾ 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 ಚಿಕ್ಕದಾಯ್ತು ಇದು. ಹ್ಮ್ ಹ್ಮ್ ಚೆನ್ನಾಗಿದೆ ಸಾಂಬಾರ್, ತುಂಬಾ ಚೆನ್ನಾಗಿದೆ.
ನಂಗೆ ಇಷ್ಟ ಆಗುತ್ತೆ ಸ್ವೀಟ್ ಮೇಲೆ ಸಾಂಬಾರು.
ಸ್ವಲ್ಪ ಸ್ವೀಟ್ ಮೇಲೆ ಇದೆ. ಹೌದು, ಸ್ವೀಟ್ ಮೇಲೆ ಇಷ್ಟ ಆಗದೆ ಇರೋರ್ಗೆ ಇಷ್ಟ ಆಗಲ್ಲ. ಅಯ್ಯೋ, ಇಷ್ಟ ಆಗ ಇಷ್ಟ ಆಗದೆ ಇರೋರ್ಗೆ ಇಷ್ಟ ಆಗಲ್ಲ, ಯಾಕಂದ್ರೆ ಸ್ವೀಟ್ ಮೇಲೆ ಇದೆ. ನಂಗೆ ತುಂಬಾ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ದೋಸೆ ನೀನ್ ತಿಂದ್ಯಾ? ದೋಸೆ ಚೆನ್ನಾಗಿದ್ಯಾ?
ಹ್ಮ್ ಟೇಸ್ಟ್.
ಓಕೆ ನೋಡಿ, ಇದು ಪರ್ಫೆಕ್ಟ್ ಕಲರ್ ಆಕ್ಚುಲಿ. ಈ ತರ ಇರ್ಬೇಕು ದೋಸೆ, ನನ್ಗೆ ಈ ಕಲರ್ ಇಷ್ಟ. ಆಲೂಗಡ್ಡೆ ಪಲ್ಯನೂ ಚೆನ್ನಾಗಿ ಕಾಣಿಸ್ತದೆ. ಬಟಾಣಿ ಹಾಕಿದ್ದಾರೆ, ಈರುಳ್ಳಿ ಹಾಕಿದ್ದಾರೆ, ಕೆಂಪು ಚಟ್ನಿ ಹಾಕಿದ್ದಾರೆ. ಸೊ ವಿತ್ ಬರೀ ದೋಸೆ ಪಲ್ಯ ಟೇಸ್ಟ್ ಮಾಡ್ತಾ ಇದೀನಿ. ಚೆನ್ನಾಗಿದೆ. ತಿಂಡಿಗಳ ರುಚಿ ಎಲ್ಲ ಚೆನ್ನಾಗಿದೆ ಆಕ್ಚುಲಿ. ಆಮೇಲೆ ನೀನ್ ಸಾಗು ಮಸಾಲೆ ತಿಂದು ನೋಡು, ಈರುಳ್ಳಿ ದೋಸೆ ಹೇಳು.
ತಿಂಡಿ ರುಚಿ ಎಲ್ಲ ಚೆನ್ನಾಗಿದೆ ಆಕ್ಚುಲಿ. I like it. ಚಟ್ನಿನೂ ಚೆನ್ನಾಗಿದೆ, ಸಾಗುನು ಚೆನ್ನಾಗಿದೆ, ಸಾಂಬಾರು ಚೆನ್ನಾಗಿದೆ. ಬಟ್ ನಾವು ಎಷ್ಟ್ ಸಲ ಕೌಂಟರ್ ಹತ್ರ ಹೋಗಿ ಚಟ್ನಿ ಕೇಳ್ತೀವಿ, ಸಾಗು ಕೇಳ್ತೀವಿ, ಸಾಂಬಾರ್ ಕೇಳ್ತೀವಿ ಅನ್ನೋದನ್ನ ಲೆಕ್ಕ ಇಡ್ಬೇಕು.
ಹ್ಮ್
ಈ ತಟ್ಟೆಯಲ್ಲಿ ಇನ್ನೊಂದಷ್ಟು ಇಟ್ಕೊಂಡ್ ಬಂದ್ಬಿಡ್ಬೇಕಾಯ್ತು.
ಹೌದು, ತುಂಬಾ ಪುಟ್ಬಿಡ್ದು. ಜಾಸ್ತಿ ಚಟ್ನಿ ಸಾಂಬಾರ್ ತಿಂದೇ ಇರೋರ್ಗೆ ಓಕೆ.
ಹ್ಮ್
ಆನಿಯನ್ ದೋಸೆ ಟೇಸ್ಟ್ ಮಾಡ್ತೀಯಾ?
ಒಳ್ಳೆ ಸಖತ್ತಾಗಿದೆ.
ಹ್ಮ್, ಚೆನ್ನಾಗಿದಲ್ಲ?
ಟೇಸ್ಟ್
ಆನಿಯನ್ ದೋಸೆ ಅಷ್ಟು ಕೊಡ್ಬೇಡ ಇರು.
ಟೇಸ್ಟ್ ಅಷ್ಟೇ ಪಾಪ, ಟೇಸ್ಟ್ ತಿನ್ನೋಡು.
ಹ್ಮ್ ಇದನ್ನು ಅಷ್ಟೇ ಸಪ್ರೇಟ್ ಆಗಿ ಆನಿಯನ್ ದೋಸೆ ತಗೊಂಡ್ರೆ ದೊಡ್ಡದಾಗಿರುತ್ತೆ ಅನ್ಸುತ್ತೆ. ಕಾಂಬೋ ತಗೊಂಡಿರೋದ್ರಿಂದ ಚಿಕ್ಕದಾಗಿದೆ.
ಮಿನಿ
ಎಲ್ಲ ಮಿನಿನೇ ಇದು,
ಮಿನಿ ಮಿನಿ ಮಿನಿ
ಎಲ್ಲ ಮಿನಿ.
ಮಿನಿ ದೋಸೆನೆ.
ಚೆನ್ನಾಗಿದೆ. ಚಟ್ನಿ ಚೆನ್ನಾಗಿದೆ. ಸೊ ಹಾಗಾಗಿ
ರವೆ ಇಡ್ಲಿ ಮಿನಿ ಕೊಡಕ್ಕಾಗಲ್ಲ, ವಡೆ ಮಿನಿ ಕೊಡಕ್ಕಾಗಲ್ಲ, ಅದಕ್ಕೆ ದೊಡ್ಡ ದೊಡ್ಡದೇ ಇದೆ. ವಡೆ ಕೊಡಬಹುದು, ಬಟ್ ಕೊಟ್ಟಿಲ್ಲ ಮಿನಿ.
ಹೌದು
ಅಂದ್ರೆ ಒನ್ ಟ್ವೆಂಟಿ ಅಲ್ವಾ?
ಚೆನ್ನಾಗಿದೆ.
ಹ್ಮ್
ಅಂದ್ರೆ ಕೆಲವು ಕಡೆ ಇನ್ನೂ ರೈಸ್ ಬಾತು, ಉಪ್ಪಿಟ್ಟು ಎಲ್ಲ ಕೊಡ್ತಾರಲ್ಲ, ಅವಾಗ ಮಿನಿ ವಡೆ ಕೊಡ್ತಾರೆ.
ಕರೆಕ್ಟ್. ಸಿ ಅದೇ ದೋಸೆನ ಚಿಕ್ಕದ್ ಬಿಡ್ಬೋದು. ವಡೆ ಏನ್ ಮಾಡ್ತಾರೆ ಬೆಳಗ್ಗೆ ಹೊತ್ತು ಬಿಡ್ತಾ ಇದ್ದ ಒಂದೇ ಸೈಜಲ್ಲಿ ಬಿಡ್ತಾ ಇರ್ತಾರಲ್ಲ, ಸೊ ಅದಕ್ಕೋಸ್ಕರ ಚಿಕ್ಕದಾಗಿ ಮಾಡೋದ್ರಿಂದ that is better.
ಹಾ
ಕಡಿಮೆ ಐಟಮ್ ಕೊಟ್ಟು
ಹಾ ಚೆನ್ನಾಗಿದೆ. Onion dosa is good.
ಹ್ಮ್
ಏ ಅಂತ ಎಕ್ಸ್ಟ್ರಾಡಿನರಿ ಅಂತ ನಾನು ಹೇಳೋಕೋಲ್ಲ.
ಆ ನೋಡಕ್ಕೂ ಓಕೆ ಓಕೆ ಅನ್ಸತ್ತೆ.
ಆನಿಯನ್ ದೋಸೆ ಎಲ್ಲ
ಆನಿಯನ್ ದೋಸೆ ಅಲ್ವಾ, ನೀಟಾಗಿದೆ ಅಷ್ಟೇ.
ಹೌದು ಹೌದು ಹಾ ಹೌದು ಹೌದು ನೀಟಾಗಿದೆ.
ಹಾ,
ಆನಿಯನ್ ದೋಸೆ ಸಾಂಬಾರ್ ಜೊತೆ ಚೆನ್ನಾಗಿದೆ ಚಟ್ನಿಗಿಂತ ಆಕ್ಚುಲಿ.
ಹೌದಾ? ನಾನು ತಿಂದಿರಲಿಲ್ಲ ಇರೋ ಸಾಂಬಾರ್ ಜೊತೆ.
Vada sambar is too nice.
Hmm sambar sweet ಮೇಲೆ ಇರೋದ್ರಿಂದ ತುಂಬಾ ಚೆನ್ನಾಗಿದೆ.
And rava idli chutney.
ಬಟ್ ನನಗೆ ಆನಿಯನ್ ದೋಸೆ ಚಟ್ನಿ ಜೊತೆನೇ ಇಷ್ಟ ಆಯ್ತು. ವಡೆ ಸಕಲಾಗಿದೆ ನಾನು ತಿಂದಿರೋದು. ಇನ್ನು ರವೆ ಇಡ್ಲಿ ಮಸಾಲೆ ದೋಸೆ ತಿಂದಿಲ್ಲ. ಮಸಾಲೆ ದೋಸೆ ನೋಡ್ಬಿಡ್ಲಾ?
ರವೆ ಇಡ್ಲಿ ತಿಂದಿಲ್ವಾ?
ಇಲ್ಲ, ಇದು ತಗೊಳ್ಳಲ್ಲ, ನೀನ್ ತಿನ್ನು.
ಹಾ,
ಮಸಾಲೆ ದೋಸೆ
ಕ್ರಿಸ್ಪಿ ಇಲ್ಲ.
ಹಾ
ಕ್ರಿಸ್ಪಿ ನಂದು ಕ್ರಿಸ್ಪಿ ಇದೆ.
ಹೌದಾ? ನಂದು ಕ್ರಿಸ್ಪಿ ಇಲ್ಲ. ಅದೇ ನೋಡಿ, ಅದಕ್ಕೆ ನಿಂದು ಎಕ್ಸ್ಟ್ರಾ ರೋಸ್ಟ್ ಆಗಿರೋದು.
ನೋಡ್ತಾ ಇದ್ದೀನಿ. ಹ್ಮ್ ಚೆನ್ನಾಗಿದೆ,
ಟೇಸ್ಟ್ ಚೆನ್ನಾಗಲ್ಲ, ಬಟ್
ಆಮೇಲೆ ನನಗನ್ಸ್
ಟೇಸ್ಟ್ ಚೆನ್ನಾಗಿದೆ.
ದೋಸೆ ಇನ್ನೊಂಚೂರು ಕ್ರಿಸ್ಪಿ ಇದ್ದಿದ್ರೆ.
ಹ್ಮ್ ದೋಸೆ ಒಂಚೂರು ಕ್ರಿಸ್ಪಿ ಇದ್ರೆ ಇನ್ನೂ ಚೆನ್ನಾಗಿದೆ.
ಪ್ಲಸ್
ಬಟ್ ನನ್ನ ಟೇಸ್ಟ್ ಚೆನ್ನಾಗಿದೆ. Taste is really good.
ಅನ್ಸಿದ್ ನನಗೆ ಲೈಕ್ ಗೊತ್ತಿಲ್ಲ, ನಂಗೆ ಒಂಚೂರು ಇದು ಕಮ್ಮಿ ಆಯ್ತಾನೆ ಪಲ್ಯ ಒಳಗಡೆ.
ಹೌದಮ್ಮ? ಅದು ತಿನ್ನೋರ್ ಮೇಲೆ, ಅಂದ್ರೆ ಪಲ್ಯ ಜಾಸ್ತಿ ತಿನ್ನೋರ್ಗೆ ಇಷ್ಟ ಆಗತ್ತೆ, ಕಡಿಮೆ ಬೇಡವೇ ಬೇಡ ಪಲ್ಯ ಅನ್ನೋರ್ಗೆ.
ಈಗ ಹೆಂಗೆ ನಮ್ಗೆ
ಆಕ್ಚುಲಿ ನೀನ್ ಫಸ್ಟ್ ಪಲ್ಯ ತಿಂತಾನೆ ಇರ್ಲಿಲ್ಲ, ಗೊತ್ತಿದ್ಯಾ?
ಹೌದಾ?
ಪಲ್ಯ ತೆಗೆದು ಪಕ್ಕದಲ್ಲಿ ಇಟ್ಬಿಟ್ಟು ದೋಸೆ ತಿಂತಾ ಇದ್ದೆ ನೀನು.
ಅಯ್ಯೋ
ಈಗ ಹೆಂಗ್ ನಮ್ಗೆ ಬೌಲ್ ಸೈಜ್ ಚಿಕ್ಕದಾಯ್ತು, ಅದೇ ತರ ನಿನ್ಗೆ
ಹೌದು, ಬೌಲ್ ಸೈಜ್ ತುಂಬಾ ಚಿಕ್ಕದು.
ಹಿಂಗೆ ಹಿಂಗೆ ನನ್ಗೆ ಅನ್ಕೊಳಕ್ಕೆ ಈಗಾಗಲೇ ಖಾಲಿ ಆಗೋಯ್ತಲ್ಲ ಅಂತ ನೋಡ್ತಾ ಇದ್ದೆ. ಹಾಗೆ ನಿನ್ಗೆ ಪಲ್ಯ ಕಡಿಮೆ ಅನ್ನಿಸ್ತು.
ಸಾಗು ಮಸಾಲೆ ಟ್ರೈ ಮಾಡ್ರಿ.
ಸಾಗು ಮಸಾಲ ಆಲ್ ಆಫ್ ಟೇಸ್ಟ್ ಮಾಡಿ ಅಥವಾ ನೀನ್
ಸಾಗು ಮಸಾಲೆ ನೋಡುವ.
ಸ್ವಲ್ಪ ಕಪ್ಪಾಗಿದೆ, ಬಟ್ ಏನೇನ್ ತರಕಾರಿ ಹಾಕಿದ್ದಾರೆ ಗೊತ್ತಿಲ್ಲ. ಕ್ಯಾರೆಟ್ ಗ್ರೀನ್ ಕಲರ್ ಇರೋದ್ರಿಂದ ಗೊತ್ತಾಗ್ತಾ ಇಲ್ಲ. ಕ್ಯಾರೆಟು, ಈರುಳ್ಳಿ,
ಈರುಳ್ಳಿ, ಇದೇನಿದು?
ಹಸಿಮೆಣಸಿನ್ಕಾಯಿ ಇಷ್ಟು ಮಾತ್ರ ಗೊತ್ತಾಗ್ತಿದೆ.
ಆಲೂಗಡ್ಡೆ.
ಇದಕ್ಕೆ ಕೆಂಪು ಚಟ್ನಿ ಪೌಡರ್ ಹಾಕಿದ್ದಾರೆ ಅನ್ಸುತ್ತೆ. ಇದಕ್ಕೆ ಕೆಂಪು ಚಟ್ನಿ ನೋಡು, ಈ ದೋಸೆಗೆ ಕೆಂಪು ಚಟ್ನಿ ಹಾಕಿದ್ರು.
ಆಲೂಗಡ್ಡೆ ಅಲ್ಲ ಕಣೋ. ಹ್ಮ್ ಇದಕ್ಕೆ ಚಟ್ನಿ ಪುಡಿ.
ಇಲ್ಲಿ ಪೌಡರ್ ಹಾಕಿದ್ದಾರೆ.
ಹಾ,
ಪುಡಿ ಪುಡಿ ಸಾಗು ಮಸಾಲೆ ದೋಸೆ ಇದು.
ಇರಿ, ಫಸ್ಟ್ ಬರೀ ಸಾಗುನೇ ತಿನ್ನೋಣ. ಸಾಗು ಅಂದ್ರೆ ಇದು ಆಕ್ಚುಲಿ ಡ್ರೈ ವೆಜಿಟೇಬಲ್ ಪಲ್ಯ ಅನ್ನಕ್ ಚೆನ್ನಾಗಿದೆ.
ಹಾ,
ಚೆನ್ನಾಗಿದೆ.
ಹೌದಾ?
ಹ್ಮ್ ಚೆನ್ನಾಗಿದೆ ಅದು. ತುಂಬಾ ಮಸಾಲೆ ಮಸಾಲೆ ಆಗಿಲ್ಲ, ಚೆನ್ನಾಗಿದೆ actually.
so you can rather call it
ನಾನು ಕಲರ್ ನೋಡಿ
ಇಲ್ಲ, it is very nice. ಅಂದ್ರೆ ಇದ್ರ ತರ ಇಲ್ಲ, ತುಂಬಾ ಮಸಾಲೆ ಭರಿತವಾಗಿಲ್ಲ, ಚೆನ್ನಾಗಿದೆ. It is very different and it is very nice. But ಇವರು ಲಿಕ್ವಿಡ್ ಯಾಕೆ ಮಾಡಿಲ್ಲ ಅಂದ್ರೆ ಬಹುಶಃ ದೋಸೆ ಇನ್ನೂ ಇದಾಗ್ಬಿಡತ್ತಲ್ಲ,
hmm
ಮೆತ್ತಗಾಗ
ಮೆತ್ತಗಾಗ್ಬಿಡತ್ತಲ್ವಾ, ಅದಕ್ಕೆ ಮಾಡಿಲ್ಲ ಅನ್ಸುತ್ತೆ. ಬರೀ ದೋಸೆ ಮತ್ತೆ ಸಾಗು ತಿಂತಾ ಇದೀನಿ ನೋಡೋಣ. ಚೆನ್ನಾಗಿ ನಂಗೆ ಇಷ್ಟ ಆಯ್ತು ಇದು. ಸಾಗು ಅನ್ನೋಕ್ಕಿಂತ ನಂಗೆ
ಪಲ್ಯದ ದೋಸೆ
ಹ್ಮ್ ತರಕಾರಿ ಪಲ್ಯದ ದೋಸೆ.
ವೆಜಿಟೇಬಲ್ ದೋಸೆ
ಹ್ಮ್ ವೆಜಿಟೇಬಲ್ ಪಲ್ಯ ದೋಸೆ ಬೇರೆ. ನಿಮ್ಗೆ ಹೇಗೆ ಇವಾಗ ಈರುಳ್ಳಿ ದೋಸೆ ಈರುಳ್ಳಿ ಎಲ್ಲ ಹಾಕ್ಕೊಡ್ತಾರ?
ಈ ತರ.
ಬ್ಯಾಟರ್ ಮೇಲೆ ಹಾಕ್ಬಿಡ್ತಾರೆ.
ಹಾ,
ಹ್ಮ್ ಈ ತರ ಹಿಟ್ಟಲ್ಲೇ ಹಾಕ್ಬಿಡ್ತಾರ.
ಹ್ಮ್
ಹಲೋ, ಚೆನ್ನಾಗಿದೆ.
ಇದು ಆಕ್ಚುಲಿ ಅಮ್ಮ ಒಂದು ಗ್ರೀನ್ ಗ್ರೀನ್ ಕಲರ್ ಒಂಥರ ಪುಲಾವ್ ತರ ರೈಸ್ ಮಾಡ್ತಾರೆ, ಅದ್ರ ತರ ಇದೆ
ಕರೆಕ್ಟ್. ಪುದೀನ ಮೇನ್ ಬೇಸ್, ಅದಕ್ಕೆ ಪುದೀನ ಹಾಕಿದ್ದಾರೆ. ಸೊ ಹಾಗಾಗಿ ಪುದೀನ ಫ್ಲೇವರ್ ಫುಲ್ ಡಾಮಿನೆಂಟ್ ಆಗಿದೆ. ತುಂಬಾ ಚೆನ್ನಾಗಿದೆ ಪಲ್ಯ ಅದು. ನಂಗೆ ಸಾಗು ಅನ್ನಕ್ ಮನ್ಸು ಬರ್ತಿಲ್ಲ, ಅದನ್ನ ಪಲ್ಯ ಅಂತಾನೆ ಹೇಳ್ತೀನಿ. ಇವಾಗ ಇದಿಷ್ಟರಲ್ಲೂ ನನಗೆ ಯಾವ ತುಂಬಾ ಇಷ್ಟ ಆಯ್ತು ಅಂತ ಕೇಳಿದ್ರೆ ರವೆ ಇಡ್ಲಿ.
ವಡೆ. ಹ್ಮ್, ಹೌದಾ?
ನಂಗೆ ಫಸ್ಟ್ ರವೆ ಇಡ್ಲಿ, ಆಮೇಲೆ ವಡೆ, ಆಮೇಲೆ ಸಾಗು ಮಸಾಲೆ, ಆಮೇಲೆ ಮಸಾಲೆ ದೋಸೆ, ಆಮೇಲೆ ಈರುಳ್ಳಿ ದೋಸೆ.
ಹೌದಾ?
ಹೌದು. ನಿನ್ನ ನಿಂದು
ನಾನು ರವೆ ಇಡ್ಲಿ ಟೇಸ್ಟ್ ಮಾಡಿಲ್ಲ.
ಟೇಸ್ಟ್ ನೋಡಿದ್ಮೇಲೆ ಡಿಸೈಡ್ ಮಾಡಕ್ ಸಾಧ್ಯ.
ಓಕೆ ಫೈನ್, ರವೆ ಇಡ್ಲಿನ ಬಿಟ್ಟಿರೋಣ.
ಹ್ಮ್ ಬಿಟ್ಟಿ.
ಫಸ್ಟ್ ಈರುಳ್ಳಿ ದೋಸೆ ಇಷ್ಟ ನಂಗೆ.
ಹಾ ಅಂತೆ. ಹಾ
ಈರುಳ್ಳಿ ದೋಸೆ ಇಷ್ಟ ಆಯ್ತು.
ಹ್ಮ್
ಆಮೇಲೆ ನಂಗೆ ಮಸಾಲೆ ದೋಸೆ, ಆಮೇಲೆ ನಂಗೆ ಸಾಗು ಮಸಾಲೆ, ಆಮೇಲೆ ವಡೆ.
ಹ್ಮ್ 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 ರವೆ ಇಡ್ಲಿ ತಿಂದಿಲ್ಲ ಇನ್ನು ನೀನು.
ಹಾ, ರವೆ ಇಡ್ಲಿ ಲಾಸ್ಟ್ ಇಟ್ಟಿರೋಣ.
ಹ್ಮ್ ಹ್ಮ್ ಓಕೆ. ಆಮ್ನಿ ಅಂದ್ರೆ ಸಣ್ಣ ತಿಂದೆ ಇವಾಗ ನಾನು ಈರುಳ್ಳಿ ದೋಸೆನೂ ತಿಂದೆ. ನೋಡಿ, ಪ್ಲೀಸ್ ನೀವು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ರಿಮೈಂಡ್ ಯಾಕೆ ಪದೇ ಪದೇ ಮಾಡ್ತಿರ್ತೀನಿ ಅಂದ್ರೆ ಒಂದಷ್ಟು ಜನ ಮರ್ತೋಗಿರ್ತಾರೆ, ಒಂದಷ್ಟು ಜನ ಆಮೇಲೆ ಮಾಡೋಣ ಅನ್ಕೊಂಡು ಹೋಗಿ ನಾಪ್ಸದಂಗ ಆಗತ್ತೆ, ಇನ್ನೊಂದಷ್ಟು ಜನ ಏನಕ್ಕೆ ಬಿಡು ಸಬ್ಸ್ಕ್ರೈಬು ಅಂತ ಅನ್ಕೊಂಡಿರೋರ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಡೆಫಿನೆಟ್ ಆಗಿ ಅದು ಮ್ಯಾಟರ್ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಏನಂದ್ರೆ ಓನ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್ ಅವ್ರು ಮಾತ್ರ ಸಬ್ಸ್ಕ್ರೈಬ್ ಮಾಡಿದ್ದಾರೆ.
ನೋಡೋರಾ ನನ್ನ ವಿಡಿಯೋಗಳಲ್ಲಿ ನೋಡೋರು
ನೋಡೋರಲ್ಲಿ ಬರೀ ಇಪ್ಪತ್ತೈದು ಪರ್ಸೆಂಟ್ ಅವ್ರು ಮಾತ್ರ.
ಇಪ್ಪತ್ತೈದು ಪರ್ಸೆಂಟ್ ಅಂತೆ. ಪ್ಲೀಸ್ ಆ ಪರ್ಸೆಂಟೇಜ್ ಒಂಚೂರು ಜಾಸ್ತಿ ಮಾಡಿ ಆಯ್ತಾ.
ಹ್ಮ್ ಸಬ್ಸ್ಕ್ರೈಬ್ ಮಾಡಿ, ಒಂದ್ ಸಣ್ಣ ಎಫರ್ಟ್ ಸಬ್ಸ್ಕ್ರೈಬ್ ಮಾಡೋದಕ್ಕೆ ನಿಜವಾಗ್ಲೂ ಅದು ನನಗೆ ಮ್ಯಾಟರ್ ಆಗುತ್ತೆ, ತುಂಬಾ ಖುಷಿ ಕೂಡ ಕೊಡುತ್ತೆ. ಓಕೆನಾ? ಏನ್ ತಂದ್ರಿ ಪಾಪ?
ಒಂದ್ ಪ್ಲೇಟ್ ಇಡ್ಲಿ ಸಾಂಬಾರ್ ಡಿಪ್ಪು ಮತ್ತೆ ಕಾಫಿ.
ಓಕೆ, ಅದು ಕಾಂಬೋಲ್ ಇದ್ದಿದ್ದಲ್ವಾ?
ಹಾ, ಕಾಂಬೋಲಿ ಇದ್ದಿದ್ದಂತ ಕಾಫಿ ನೋಡಿ, ಕಾಫಿ
ಓ, ಚೆನ್ನಾಗ್ ಕಾಣಿಸ್ತಿದೆ ಅಲ್ಲ?
ಚೆನ್ನಾಗಿ ಕಾಣಿಸ್ತು.
ಸ್ಟ್ರಾಂಗ್ ಮತ್ತೆ
ಇವಾಗ ನೋಡಿ ಇಲ್ಲಿ ಈ ಇದು ಚೆನ್ನಾಗಿದೆ, ಚಟ್ನಿ ಚೆನ್ನಾಗಿದೆ, ಸಾಂಬಾರ್ ಚೆನ್ನಾಗಿದೆ, ಸಾಗು ಚೆನ್ನಾಗಿದೆ, ಇಡ್ಲಿ ಚೆನ್ನಾಗಿದೆ.
ಚೆನ್ನಾಗಿದೆ. ಇಡ್ಲಿ ಚೆನ್ನಾಗಿದೆ. ಹೆಂಗ್ ಗೊತ್ತು ನಿಂಗೆ?
ರವೆ ಇಡ್ಲಿ ತಿಂದು ನೋಡಿದ್ನಲ್ಲ, ರಿಯಲ್ ಇಡ್ಲಿ ತಿಂದಿಲ್ಲ ಇನ್ನು.
ಪ್ಯೂರ್ ಇಡ್ಲಿ ಚೆನ್ನಾಗಿದೆ.
ರಿಯಲ್ ಇಡ್ಲಿ, ರವೆ ಇಡ್ಲಿ ಏನ್ ಫೇಕ್ ಇಡ್ಲಿ ಅಲ್ಲ ಕಣೋ, ರೈಸ್ ಇಡ್ಲಿ.
ಅಂದ್ರೆ ಲೈಕ್ ಅಕ್ಕಿ ಇಡ್ಲಿ.
ಹಾ,
ಹ್ಮ್, ಸೂಪರ್ ಇದೆ.
ಸೊ ಸಾಂಬಾರ್ ಚೆನ್ನಾಗಿರೋದ್ರಿಂದ ಅದ್ರ ಜೊತೆ ತಿಂದ್ರೆ ಚೆನ್ನಾಗಿರುತ್ತೆ, ಕಾಂಬಿನೇಷನ್ ಚೆನ್ನಾಗಿರುತ್ತೆ.
ಹ್ಮ್, ತಿಂದು ನೋಡ್ಬಿಟ್ಟು ಹೇಳು. ಹಾ ಹಾ, ಚೆನ್ನಾಗಿದ್ಯಾ?
ಸೂಪರ್.
ಸೂಪರ್.
ನಂಗೆ ಈ ತರ ಸಾಂಬಾರ್ ಅಂದ್ರೆ ತುಂಬಾ ಇಷ್ಟ,
ಹ್ಮ್ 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 ಹ್ಮ್
ಹೌದಮ್ಮ.
ತುಂಬಾ ಇಷ್ಟ.
ಕಾಫಿ ಅಂತೂ ಸಕಲ ಕಾಣಿಸ್ತದೆ, ಸ್ಟ್ರಾಂಗ್ ಆಗಿ, ಸಕ್ಕರೆ ಕಡಿಮೆ.
ಆರಾಮಾಗಿ ತಿನ್ನು. ನಿಂದ ಇದು ಇಡ್ಲಿ ನಂದಲ್ಲ, ನಿಂದು ನಿಮ್ಮಮ್ಮ ಅಂದು.
ಹ್ಮ್
ಅಪ್ಪಂದೇ ಇಡ್ಲಿ ಅದು.
ಅಪ್ಪನೇ ಬೈ ಮಾಡಿದ್ದು.
ಈ ತರ ಇದ್ರೆ ಗೊತ್ತಾಗಲ್ಲ ಎಷ್ಟು ತಿಂತೀನಿ ಅಂತ, ಯಾಕಂದ್ರೆ ಸಾಂಬಾರ್ ಚೆನ್ನಾಗಿ ಕುಡಿದ್ ಬಿಡ್ತೀವಿ, ಹೆವಿ ಆಗೋದು ಎರಡು ಇಡ್ಲಿಗೆನೆ.
ಹ್ಮ್
ಗುಡ್,
ಡಯಟ್ ಚೆನ್ನಾಗಿರುತ್ತೆ ಅವಾಗ.
ಸೂಪರ್. ಸಿಂಗಲ್ ಇಡ್ಲಿ ತಗೊಂಡ್ಬಿಡ್ಬೇಕು, ಒಂದ್ ಬೌಲ್ ಸಾಂಬಾರ್ ಹಾಕ್ಸ್ಕೊಳ್ಬೇಕು, ಅವಾಗ ಡಯಟ್.
ತೋರ್ಸು ಏನದ್ ಮಾಡ್ತಾ ಇರೋದು ಇವತ್ತು ಮಮ್ಮಿ ಹೇಳ್ಕೊಟ್ಟಿದ್ದೆ ಇದು.
ಇಲ್ಲಿ ನೋಡಿ ಪ್ಲಸ್, ಅಯ್ಯೋ ಒಂದ್ ನಿಮಿಷ, ಪ್ಲಸ್
ಹ್ಮ್ ಹ್ಮ್
ಸ್ಟಾರ್
ಹ್ಮ್
X
ಹ್ಮ್
Y
ಹ್ಮ್
V
ಹ್ಮ್
L.
Correct. ಹಂಗೆ ಉಲ್ಟಾ ಮಾಡ್ಕೋಬೇಕು, ಅದಿನ್ನೂ ಪ್ರಾಕ್ಟೀಸ್ ಆಗ್ತಾ ಇದೆ ಅಲ್ಲ? ಓಕೆ, ಮೈಸೂರು ತಿಂಡೀಸ್ ದೊಡ್ಡಕಲ್ಲಸಂದ್ರ ಎಂ ಕೆ ಎಸ್ ಲೇಔಟ್ ಅಲ್ಲಿರುವಂತಹ ಮೈಸೂರು ತಿಂಡೀಸಿಗೆ ಬಂದ್ವಿ, ತಿಂದ್ವಿ. ಮೈಸೂರು ತಿಂಡೀಸ್ ಅಂದ್ರೆ ಸೌತ್ ಇಂಡಿಯನ್ ತಿಂಡಿಗಳು ಶುರುವಾಗಿದ್ದು ಮೈಸೂರಿಂದ. ಸೊ ಅದಕ್ಕೆ ಮೈಸೂರು ತಿಂಡೀಸ್ ಅಂತ ಹೇಳಿದ್ರು. ಇಲ್ಲಿ ಬರೀ ನಿಮ್ಗೆ ಸೌತ್ ಇಂಡಿಯನ್ ಅಷ್ಟೇ ಸಿಗೋದು. ಸೊ ಈಗಾಗ್ಲೇ ಹೇಳಿದೀನಿ ನಾನು ನಿಮ್ಗೆ ಏನ್ ಇಷ್ಟ ಆಯ್ತು, ಯಾವ ಹೈರಾರ್ಕಿನಲ್ಲಿ ಇಷ್ಟ ಆಯ್ತು ಅಂತ ಹೇಳಿದೀನಿ. ಓನ್ಲಿ ಚಾಲೆಂಜ್ ನನಗನ್ಸಿದ್ದು ನಾನು ಹೇಳ್ದಂಗೆ ನೊಣಗಳು. ಅದಕ್ಕೂ ಏನೋ ಅವ್ರು ಪ್ರಯತ್ನ ಪಡ್ತಿದ್ದಾರೆ, ಹೊಡೆಸ್ತಿದ್ದಾರೆ, ಬಟ್ ಆದ್ರೂ that is a big challenge because ಅಕ್ಕಪಕ್ಕದಲ್ಲಿ ಖಾಲಿ ಸೈಟ್ಗಳಿದೆ ಇವ್ರಿಗೆ. ಸೊ ಅದನ್ನ ಮೇಂಟೈನ್ ಮಾಡಬೇಕು because hygiene is very important. ಬೆಲೆ ತುಂಬಾ ಕಡಿಮೆನೂ ಇಲ್ಲ, ತುಂಬಾ ಜಾಸ್ತಿನೂ ಇಲ್ಲ, ನಾಮಿನಲ್ ಆಗೇ ಇದೆ. ಕಾಂಬೋ ಆಫರ್ಸ್ ಇರೋದ್ರಿಂದ ಒಂದ್ ಸ್ವಲ್ಪ ಅಂದ್ರೆ ಸ್ವಲ್ಪ ಬೇರೆ ಬೇರೆ ತರ ತರ ತಿಂಡಿನ ತಿನ್ಬಹುದು ಅಂತ ಅನ್ಸುತ್ತೆ. So combo is a good deal actually ನನ್ನ ಪ್ರಕಾರ. ಅಂಡ್ ಇನ್ನೇನ್ ಹೇಳ್ಬೇಕು ಅನ್ಕೊಂಡೆ ಅಷ್ಟೇ. ಸೊ ಆಪ್ ನಿಮಗೆ ಮಧ್ಯಾಹ್ನ ಲಂಚ್ ಇರಲ್ಲ, ಬೆಳಗ್ಗೆ ಮತ್ತೆ ಸಾಯಂಕಾಲ. ಸೊ ಬರೀ ತಿಂಡಿಗಳು ಅಷ್ಟೇ, ಯಾವತ್ತೂ ರಜಾ ಇಲ್ಲ, ವಾರದ ಏಳು ದಿನ ತೆಗ್ದಿರುತ್ತೆ.
ಆಮೇಲೆ ದಿನಕ್ಕೆ ದಿನಕ್ಕೆ ಸ್ವೀಟ್ ಡೇ, ಒಂದು ಡೇ ಡೇ ಸ್ವೀಟ್ ಅಂತ ಇರುತ್ತೆ. ಸೊ ಎರಡೇ ಚೇಂಜ್ ಆಗ್ತಾ ಇರುತ್ತೆ.
ಕರೆಕ್ಟ್. ಸ್ವೀಟ್ ಇಷ್ಟ ಇರೋರು ಒಂದೊಂದ್ ದಿನಾನು ಒಂದು ಒಂದೊಂದ್ ಸ್ವೀಟ್ ತಿನ್ಬಹುದು. ಎನಿವೇಸ್, ದೊಡ್ಡಕಲ್ಲಸಂದ್ರ, ಉತ್ರಳ್ಳಿ ಈ ಕಡೆ ಸುತ್ತಮುತ್ತ ಇರೋರು ಒಂದ್ಸಲ ಬಂದು ಮೈಸೂರು ತಿಂಡೀಸಲ್ಲಿ ತಿಂದು ನಿಮಗೇನ್ ಇಷ್ಟ ಆಯ್ತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಓವರ್ ಆಲ್ ಇವರಿಗೆ ನಾನು ಫೈವಿಗೆ I will give three point nine. ಓಕೆನಾ?
ಆ ಚಟ್ನಿ ಮತ್ತೆ ಸಾಂಬಾರ್, ಸಾಗು ಎಲ್ಲ ಇಷ್ಟ ಆಯ್ತು ನನಗೆ. ಸಾಗು ಒಂಚೂರು ಬಿಸಿ ಇದ್ದಿದ್ರೆ ಇನ್ನೂ ಸೂಪರ್ ಆಗಿರೋದು. ಎನಿವೇಸ್, ಪೂರಿ ಇಲ್ಲ ಅಲ್ಲ?
ಇಲ್ಲ.
ಪೂರಿ ಕಾಣಿಸ್ಲಿಲ್ಲ ಇವ್ರ ಮೆನುನಲ್ಲಿ. ಪೂರಿ ಸೌತ್ ಇಂಡಿಯನ್ ಅಲ್ವಾ?
ಸೌತ್ ಇಂಡಿಯನ್ ತಾನೆ?
ಕಮೆಂಟ್ ಮಾಡಿ ಪ್ಲೀಸ್. <laughs> ಎನಿವೇಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ನಂಬಿ ನಾನು ಸೈನ್ ಆಫ್ ಹೇಳುವಂತ ಟೈಮ್ ಬಂತು. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.
Tata, bye, love you all.